ಸೂಪರ್ ಪ್ರೈಮ್ ಎಟ್ 9ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಇಡೀ ದಿವಸದ ಪ್ರಮುಖ ಸುದ್ದಿಗಳನ್ನು ನಿಮಗೆ ಸೂಪರ್ ಪ್ರೈಮ್ ಎಟ್ 9ನಲ್ಲಿ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಹೆಡ್ಲೈನ್ಸ್ ಅನ್ನು ನೋಡೋಣ. ಅಧಿವೇಶನದಲ್ಲಿ ಯಾರು ಮುಂದಿನ ಸಿಎಂ ಸದ್ದು? ಮುಡಾ ಕೇಸ್ ಕೆಣಕಿದ ಬಿಜೆಪಿಗೂ ಸರ್ಕಾರದ ಗುದ್ದು. ಗ್ಯಾರಂಟಿಗಳು ಶೋಕ ಗೀತೆ ಎಂದ ಸುನಿಲ್ ಕುಮಾರ್. ಯಡಿಯೂರಪ್ಪ ಲಿಂಗಾಯತರೇ ಅಲ್ಲ ಬಳೆಗಾರ ಶೆಟ್ರಂತೆ. ಹೊಸ ಚರ್ಚೆ ಹುಟ್ಟು ಹಾಕಿದ ಯತ್ನಾಳ್ ಟೀಮ್, ಭ್ರಮೆ ಬಿಡಿ ಅಂದ್ರು ವಿಜಯೇಂದ್ರ. ನಟಿ ರನ್ಯಾ ರಾವ್ ಬಳಿ 17 ಕೋಟಿ ಮೌಲ್ಯದ ಅಕ್ರಮ ಚಿನ್ನ ಹಣ ಸೀಸ್. ತನಿಖೆಗೆ ರೆಡಿಯಾದ IT ED, ಮತ್ತಷ್ಟು ನಟಿಯರಿಗೂ ಸಂಕಷ್ಟ. ಹತ್ತಾರು ದೇಶಗಳ ಮೇಲೆ ಟ್ರಂಪ್ ತೆರಿಗೆ ಯುದ್ಧ, ಟ್ಯಾಕ್ಸ್ ವಾರ್ಗೆ ರೆಡಿ ಅಂತ ಚೀನಾ ಸವಾಲ್. ಸುಂಕ ಸಮರದಲ್ಲಿ ಭಾರತದಿಂದ ಶಾಂತಿ ಮಂತ್ರ. ಅನಂತ್ ಅಂಬಾನಿ ಪ್ರಾಣಿ ಪ್ರೀತಿಗೆ ದಿಗ್ಗಜರ ಸಲಾಂ, ವಂತಾರಾಗೆ ಪ್ರಧಾನಿ ನಮನ. ಇಂದು ಕೊಹ್ಲಿ, ಶಾರೂಖ್, ಸಲ್ಮಾನ್, ಆನಂದ್ ಮಹೀಂದ್ರ, ಶಹಬಾಜ್ ಗಿರಿ.